ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ್.
ಮಗ, ಒಂದರಿಯ ಗಿಳಿ ಬಾಗಿಲು ಹಾಕುತ್ತೆಯಾ?
ಗಿಳಿ ಬಾಗಿಲು ಹೇಳಿದರೆ ಎಂತಮ್ಮ?
ಓ, ಅದು ನಿನಗೆ ಗೊತ್ತಿಲ್ಲ ಅಲ್ಲ ಮಗ. ನಮ್ಮ ಭಾಷೆಲಿ ಕಿಟಕಿಗೆ ಗಿಳಿ ಬಾಗಿಲೋಳಿ ಹೇಳ್ತವು ಮಗ.
ಅಪ್ಪ ಅಮ್ಮ, ಹಾಗೆಪ್ಪ ಶಬ್ದ ನಂಗೆ ಗೊಂತೇ ಇಲ್ಲೆ.
ನೋಡು ಮಗ, ಈ ಶಬ್ದಂಗು ಎಲ್ಲ ಹಳೆ ಶಬ್ದಂಗು ಉಪಯೋಗಿಸದ್ದೆ ಎಂಗೋಗೆಲ್ಲ ಮರದೇ ಹೋಯ್ದು. ನಿಂಗ ನಿನ್ನಂಗಿಪ್ಪ ಪುಟ್ಟ ಮಕ್ಕಳಿಗೆ ಕೇಳಿಯೂ ಗೊಂತಿರ್ತಿಲ್ಲ.
ಹಂಗಾರೆ ಇನ್ನೂ ಬೇರೆ ಶಬ್ದಂಗು ಇದ್ದ?
ಅಪ್ಪು ಮಗ, ಇನ್ನು ಸುಮಾರು ಶಬ್ದಂಗು ಇದ್ದು ನಾವೀಗ ಉಪಯೋಗಿಸದ್ದೆ ಮರದೇ ಹೋಯ್ದದು. ಅಪ್ಪು ಮಗ, ಮಾಳಿಗೆಗೆ ಉಪ್ಪರಿಗೆ, ಮತ್ತೆ ಅಡಿಗೆ ಕೋಣೆಗೆ ಅಟ್ಟುಂಬೊಳ, ಹೀಗೆ ಸುಮಾರು ಶಬ್ದಂಗು ಇದ್ದು. ಮತ್ತೆ ನಾವೀಗ ಈ ಶಬ್ದಂಗಳೆಲ್ಲ ಉಪಯೋಗಿಸದೇ ಇದ್ದರೆ ಇದ್ದಲ್ಲದ, ಹೆಂಗೋ ದೊಡ್ಡ ಹೆಂಗೋಗೆ ಮರತು ಹೋತು ದೊಡ್ಡವಕ್ಕೆ. ಮತ್ತೆ ಈ ನಿನ್ನೆ ನಂಗಿಪ್ಪ ಸಣ್ಣ ಸಣ್ಣ ಮಕ್ಕಳು ದೊಡ್ಡ ಆದಪ್ಪಗ ಆದರೆ ಹೇಳಿಕೊಡ್ಲೆ ಆರಿದ್ದವು. ಕ್ರಮೇಣ ನಮ್ಮ ಭಾಷೆ ಇಲ್ಲದಂಗೆಪ್ಪ ಸಾಧ್ಯತೆ ಇದ್ದು.
ಓ ಅಮ್ಮ, ಭಾಷೆ ಇಲ್ಲದಂಗ ಆವುತ್ತಾ?
ಹ್ಮ್ ಅಪ್ಪು ಮಗ, ನಮ್ಮ ದೇಶಲ್ಲಿ ಈಗ ಕೆಲವು ಭಾಷೆಗೆಲ್ಲ ಆರು ಮಾತಾಡುವವಿಲ್ಲದೆ ಅದು ಮೃತ ಭಾಷೆ ಹೇಳಿ ಆಗಿ ಹೋಯ್ದು ಗೊತ್ತಿದ್ದ. ಅಪ್ಪು ಮಗ, ಅಹೋಮ್, ಆಂಡ್ರೋ, ಸೆಂಗ್ಮೈ, ತೋಲ್ಚಾ ಹೀಗೆ ಕೆಲವು ಭಾಷೆಗೂ ನಮ್ಮ ದೇಶದಲ್ಲಿ ಈಗ ಮಾತಾಡುವ ಆರು ಇಲ್ಲದೆ ಅದರ ಮೃತ ಭಾಷೆ ಹೇಳಿ ಮಾಡಿದ್ದವು ಗೊತ್ತಿದ್ದ. ನಮ್ಮ ಭಾಷೆ ಹಂಗಪ್ಪಲಾಗಲ್ಲ ಮಗ, ನಮ್ಮ ಭಾಷೆ ಉಳಿಯಕ್ಕಲ್ಲದ. ನಮ್ಮ ಭಾಷೆಗೂ ಆಗತಿ ಬಪ್ಪಲಾಗ ಹೇಳಿಯೇ ನಮ್ಮ ಗುರುಗೋ ನಮ್ಮ ಭಾಷೆಯನ್ನೇ ಮಾತಾಡಕು ನಾವು. ಮತ್ತು ನಮ್ಮ ಭಾಷೆ ಮಾತಾಡುವಾಗ ನಾವು ನಮ್ಮ ಭಾಷೆಯ ಶಬ್ದಗಳನ್ನೇ ಮ ಉಪಯೋಗಿಸಬೇಕು. ಹಾಗೆ ಉಪಯೋಗಿಸಿಯಪ್ಪಗ ಆ ಶಬ್ದಂಗು ಉಳಿತು, ಆ ಭಾಷೆ ಉಳಿತು. ಹಾಗಾಗಿ ನಮ್ಮ ಗುರುಚಾಮಿ ಹೇಳುದು ನಮ್ಮ ಭಾಷೆಯನ್ನೇ ಮಾತಾಡಿ ಹೇಳಿ. ಆದ ಕಾರಣವೇ ಮಗ ನಮಗೆಲ್ಲ ಅದರ ಬಗ್ಗೆ ಅರಿವು ಮೂಡಿಸಲು ಬೇಕಾಗಿ ನಮ್ಮ ಗುರುಚಾಮಿ ಈ ಸರ್ತಿ ಅವರ ಚಾತುರ್ಮಾಸ್ಯ ವ್ರತವ ಸ್ವಭಾಷಾ ಚಾತುರ್ಮಾಸ್ಯ ಹೇಳಿ ಆಚರಿಸ್ತಾ ಇಪ್ಪದು. ನಾವು ನಮ್ಮ ಗುರುಚಾಮಿ ಹೇಳಿದಂಗೆ ಕೇಳುವ ಅಲ್ಲ ಮಗ?
ಆತಮ್ಮ, ನನಗೆ ಹೊಸ ಹೊಸ ಶಬ್ದಂಗು ಹೇಳಿಕೊಡ ಆತ.
ಆತು ಮಗ, ಹೇಳಿಕೊಟ್ಟೆ ಆತ.
ಹ್ಮ್.
ನಾವೆಲ್ಲರೂ ನಮ್ಮ ಭಾಷೆ ಮಾತಾಡುವಾಗ ಆದಷ್ಟು ನಮ್ಮ ಭಾಷೆಯ ಶಬ್ ಶಬ್ದಗಳನ್ನೇ ಉಪಯೋಗ ಮಾಡುವ ಅಲ್ಲದ, ಅದರ ಬಗ್ಗೆ ನಾವು ಗಮನ ಕೊಡುವ ಅಲ್ಲದ.